ನಮ್ಮ ಕಳೆದ ಸಂಬಂಧ ನಮ್ಮ ಪಾಸ್ಟ್ ಇಂದ ನಾವು ಏನನ್ನ ಪಾಠವನ್ನು ಕಲ್ತಿದ್ದೀವಿ ಮುಂದೆ ಒಂದು ಹೊಸ ಸಂಬಂಧಕ್ಕೆ ಹೋಗಬೇಕಾದ್ರೆ ಯಾವ ಅಂಶಗಳನ್ನು ಇಟ್ಕೋಬೇಕು ಹೇಗೆ ಒಂದು ವ್ಯಕ್ತಿಯನ್ನು ನಾವು ಎಮೋಷನಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಯಾವ ಯಾವ ಅಂಶಗಳನ್ನು ನಾವು ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತಿದ್ದೀನಿ ನೋಡಿ ಪ್ರತಿಯೊಂದು ಸಂಬಂಧ ಹೇಗೆ ಒಂದು ಪೆಟ್ ಕೊಡುತ್ತಪ್ಪ ಅಂತ ಹೇಳಿದ್ರೆ ಮುಂದೆ ನಾನು ಯಾವತ್ತೂ ಯಾರನ್ನು ಪ್ರೀತಿಸಲ್ಲ ಮುಂದೆ ಯಾವುದೇ ರೀತಿ ಒಂದು ಸಂಬಂಧಕ್ಕೆ ಇಳಿಯಲ್ಲ ಅನ್ನೋ ಒಂದು ಮಟ್ಟಿಗೆ ನಾವು ಒಂದು ಸೆಂಟ್ಮೆಂಟಿಗೆ ಬಂದ್ಬಿಡ್ತೀವಿ ಒಂದು ಭಯ ನಮ್ಮಲ್ಲಿ ಹುಟ್ಬಿಟ್ಟಿರುತ್ತೆ ಆದರೆ ಅದೆಲ್ಲವನ್ನು ಮರೆತು ಹ್ಯೂಮನ್ ಅಸ್ ಅ ಸೋಷಿಯಲ್ ಅನಿಮಲ್ ಯಾವ ಮನುಷ್ಯ ಒಂಟಿಯಾಗಿರ್ತಾನೆ ಆತ ಬೇಗ ಡಿಪ್ರೆಷನಿಗೆ ಒಳಗಾಗ್ತಾನೆ ಆತನಿಗೆ ಯಾರಾದರೂ ಒಬ್ಬರು ಮಾತಾಡಲಿಕ್ಕಾಗಲಿ ಓಡಾಡಲಿಕ್ಕಾಗಲಿ ಅಥವಾ ಸಂಗಾತಿಯಾಗಲಿ ಅಥವಾ ಒಡನಾಟಿಗಳಾಗಿರಲಿ ಖಂಡಿತವಾಗ್ಲೂ ಮನುಷ್ಯನಿಗೆ ಮುಖ್ಯ ಆದರೆ ನಾವು ಮತ್ತೆ ಒಬ್ಬರ ವ್ಯಕ್ತಿಗೆ ಒಂದು ಸ್ಪೇಸನ್ನು ಕೊಟ್ಟು ಮತ್ತೆ ಒಂದು ವ್ಯಕ್ತಿಯನ್ನು ನಮ್ಮ ಜೀವನದಲ್ಲಿ ಕರ್ಕೋಬೇಕಾದ್ರೆ ಯಾವ ಯಾವ ಅಂಶಗಳನ್ನು ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀವಿ ನೋಡಿ ಯಾವತ್ತೇ ನಾವು ಒಬ್ಬರನ್ನ ಪ್ರೀತಿ ಮಾಡ್ತೀವಿ ಅಂದರೆ ಅವರೇ ನಮ್ಮ ಇಡೀ ಪ್ರಪಂಚ ಆಗ್ಬಿಡ್ತಾರೆ ನಾವು ನಮ್ಮ ಎಲ್ಲ ಸರ್ಕಲ್ ಇಂದ ಆಚೆ ಬಂದುಬಿಡ್ತೀವಿ ಯಾರೊಟ್ಟಿಗೂ ಹೋಗ್ತಾ ಇರಲ್ಲ ಮೊದ್ಲಾದ್ರೆ ನಾವು ಮೀಟ್ ಮಾಡ್ತಾ ಇದ್ವಿ ಅವರನ್ನು ಪ್ರತಿ ಫ್ರೆಂಡ್ಸ್ಗಳನ್ನು ಸಿಗ್ತಾ ಇದ್ವಿ ಒಂದು ಗೆಟ್ ಟುಗೆದರ್ ಇರ್ತಿತ್ತು ಆದರೆ ಮದುವೆ ಆದ ನಂತರ ಅಥವಾ ಒಂದು ಸಂಬಂಧಕ್ಕೆ ಹೋದ ನಂತರ ಎಲ್ಲೇ ಹೋಗಬೇಕಾದ್ರು ಆ ವ್ಯಕ್ತಿಯೊಟ್ಟಿಗೆ ಹೋಗ್ತಾ ಇರ್ತೀವಿ ಅವರ ಜೊತೆ ಹೋಗ್ತಾ ಇರ್ತೀವಿ ಹಾಗಾಗಿ ಆ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಯಾರೇ ಆಗಿರ್ಬೋದು ಅವರೊಟ್ಟಿಗೆ ಸದಾ ಟೈಮನ್ನು ಕೊಡ್ತಾ ಇರಿ ನಿಮ್ಮ ಒಂದು ಪರ್ಸನಲ್ ಅಂತ ನಿಮ್ಗೆ ಇರಬೇಕು ನೋಡಿ ಯಾವ ವ್ಯಕ್ತಿ ನಮ್ಗೆಲ್ರಿಗೂ ಎಲ್ರಿಗೂ ಅಟ್ರಾಕ್ಟ್ ಅಂತ ಅನ್ಸನ್ನ ಅಂತ ಹೇಳಿದ್ರೆ ಯಾರೇ ಅವ್ರದೇ ಆದ ಒಂದು ಲೈಫ್ ಇದೆ ಯಾರು ಖುಷಿಯಾಗಿದ್ದಾರೆ ಅವರ ಜೀವನದಲ್ಲಿ ನಾವು ಇರಬೇಕು ಅಂತ ಅನ್ಸ ಅನ್ಸತ್ತೆ ಹಾಗಾಗಿ ಆ ವ್ಯಕ್ತಿ ನಾವಾಗ್ಬೇಕಾದ್ರೆ ಸದಾ ಸಂತೋಷವಾಗಿರಬೇಕು ಖುಷಿಯಾಗಿರಬೇಕು ನಮ್ದೇ ಆದ ಒಂದು ಫ್ರೆಂಡ್ ಸರ್ಕಲ್ ಇರಬೇಕು ನಾವು ಆಚೆ ಹೋಗ್ತಾ ಇರಬೇಕು ನೀವು ಯಾವುದೇ ಒಂದು ಸಂಬಂಧಕ್ಕೆ ಹೊಸದಾಗಿ ಇಳಿದಾಗ ಏನು ಏನ್ಮಾಡ್ತೀರಾ ಅಂತ ಹೇಳಿದ್ರೆ ನಾನು ಆ ವ್ಯಕ್ತಿ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು ನೂರಕ್ಕೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಸದಾ ಕನ್ನಡಿ ಮುಂದೆ ನಿಂತ್ಕೊಳ್ಳೋದಾಗಿರ್ಬೋದು ಕಾನ್ಸ್ಟೆಂಟ್ ಆಗಿ ಎಫರ್ಟ್ ಹಾಕೋದಾಗಿ ಇದೆಲ್ಲವನ್ನು ಮಾಡ್ತಾ ಇರ್ತೀವಿ ಸಂಬಂಧ ಹಳೇದಾಗ್ತಾ ಇದ್ದಂಗೆ ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳೋದನ್ನ ನೆಲೆಸೇ ಬಿಡ್ತೀವಿ ನಾವು ಚೆನ್ನಾಗಿ ಕಾಣಿಸ್ಬೇಕು ಚೆನ್ನಾಗಿರಬೇಕು ಫಿಟ್ ಆಗಿರಬೇಕು ಹೇಗಿದ್ರು ಮದುವೆ ಆಯ್ತಲ್ಲಪ್ಪ ಬಿಡು ಯಾರು ನನ್ನ ನೋಡಬೇಕು ಅಥವಾ ಹೇಗೆ ನಾನು ಒಂದು ಸಂಬಂಧಕ್ಕೆ ಬಂದಿದ್ದೀನಿ ಇನ್ಯಾರು ನನ್ನ ನೋಡಬೇಕು ಅಂತ ಹೇಳಿ ನಾವು ನಮ್ಮ ಬಗ್ಗೆ ಕಾಳಜಿ ತಗೊಳ್ಳೋದನ್ನು ನಿಲ್ಲಿಸ್ಬಿಡ್ತೀವಿ ಆಗ ಆ ನಾವು ನಮ್ಮ ಸಂಗತಿಗೂ ಕೂಡ ನಾವು ಲೆಸ್ ಅಟ್ರಾಕ್ಟಿವ್ ಆಗಿ ಕಾಣಲಿಕ್ಕೆ ಶುರು ಆಗ್ತೀವಿ ಹಾಗಾಗಿ ಆ ತಪ್ಪನ್ನು ಮಾಡಬೇಡಿ ಕಾನ್ಸ್ಟೆಂಟಾಗಿ ನೀವು ಹೇಗೆ ಕಾಣಿಸ್ತೀರ ಅನ್ನೋದನ್ನು ಮಾನಿಟರ್ ಮಾಡ್ಕೋತಾರಿ ನಿಮ್ಮ ಲುಕ್ಸನ್ನು ಅಪ್ಗ್ರೇಡ್ ಮಾಡುವುದಾಗಿರ್ಬೋದು ಮೈಕಟ್ಟನ್ನು ಸರಿಯಾಗಿ ಇಟ್ಕೊಳ್ಳೋದಾಗಿರಬಹುದು ನಿಮ್ಮ ಮುಖ ತ್ವಚೆಯನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಾಗಿರ್ಬೋದು ಈ ಕಾನ್ಸ್ಟೆಂಟ್ ಎಫರ್ಟ್ ಅನ್ನು ಮಾಡ್ತಾ ಇರಿ ಯು ಲುಕ್ ಯು ಫೀಲ್ ಗುಡ್ ನಾವು ಯಾವಾಗ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ ಮನೇಲಿ ಅಷ್ಟೇ ಆದಷ್ಟು ಒಳ್ಳೆಯ ಬಟ್ಟೆ ನೋಡಿ ನಾವು ಆಚೆ ಹೋಗಬೇಕಾದ್ರೆ ಯಾರನ್ನೂ ಮೆತ್ತಿಸ್ಬೇಕು ಅಂತ ಹೇಳಿ ಎಲ್ಲ ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದನ್ನ ಮಾಡ್ತೀವಿ ಆದರೆ ಮನೆಯಲ್ಲಿ ಪ್ರತಿ ಸತಿ ನಾವು ಕನ್ನಡಿ ಮುಂದೆ ಹೋದಾಗ ನಮಗೆ ಒಂಥರ ಆಶ್ಚರ್ಯ ಆಗುತ್ತೆ ಏನಪ್ಪ ನಾನು ಹಿಂಗಿದ್ದೀನಿ ತಲೆ ಬಾಜ್ಕೊಂಡ ಯಾವುದೋ ಬಟ್ಟೆ ಹಾಕೊಂಡಿದ್ದೀನಿ ಅಂತ ಆ ತಪ್ಪನ್ನು ಮಾಡಬೇಡಿ ಮನೇಲಿ ಕೂಡ ಒಳ್ಳೆಯ ಬಟ್ಟೆಯನ್ನು ಹಾಕಿದಾಗ ನೀವು ಒಂದು ಯಾವುದೇ ಒಂದು ಫ್ರೇ ಅಥವಾ ಎಸೆನ್ಷಿಯಲ್ ಆಯಿಲ್ ಅನ್ನು ನಿಮ್ಮ ಮೈಗೆ ಕೂಡ ಯಾವಾಗ ವಿ ಸ್ಮೆಲ್ ಗುಡ್ ವಿ ಫೀಲ್ ಗುಡ್ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಹಾಗಾಗಿ ಯಾವಾಗಲೂ ಸದಾ ನಿಮ್ಮ ಮೈ ವಾಸನೆ ಏನಿದೆ ಫೆರೋಮೋನ್ಸ್ ಅಂತ ಹೇಳ್ತೀವಿ ಅದಾಗಿರ್ಬೋದು ಒಂದು ಸಣ್ಣ ಒಂದು ಫ್ರೇಗ್ರೆನ್ಸ್ ಯೂಸ್ ಮಾಡೋದಾಗಿರ್ಬೋದು ಅಥವಾ ಒಂದು ಒಳ್ಳೆ ಬಟ್ಟೆ ಹಾಕೋದ್ರಿಂದ ಕೂಡ ನಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ ಮತ್ತೇನಪ್ಪ ಅಂತ ಹೇಳಿದ್ರೆ ಪ್ರತಿ ಬ್ರೇಕಪ್ಪು ಕೆಟ್ಟದಲ್ಲ ಎಷ್ಟೋ ಸತಿ ನಾವು ಟಾಕ್ಸಿಕ್ ರಿಲೇಷನ್ಶಿಪ್ ಅಲ್ಲಿರ್ತೀವಿ ನೋಡಿ ಒಂದ್ ಹೇಳ್ತೀನಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಮುಖ್ಯ ಎಲ್ಲಿ ನಮ್ಮ ನಮ್ಮ ಭಾವನೆಗಳಿಗೆ ವ್ಯಾಲಿಡೇಷನ್ ಇರಲ್ಲ ನಮ್ಮ ಮಾತಿಗೆ ವ್ಯಾಲ್ಯೂ ಇರಲ್ಲ ಅಥವಾ ನಮ್ಮ ಸಮಯಕ್ಕೆ ವ್ಯಾಲ್ಯೂ ಇರಲ್ಲ ಖಂಡಿತವಾಗ್ಲೂ ರಿಲೇಷನ್ಶಿಪ್ ಯಾವಾಗಲೂ ಸತ್ತೋಗಿದೆ ಅಂತ ಅರ್ಥ ಆ ರಿಲೇಶನ್ಶಿಪ್ ಇಂದ ನೀವು ಆಚೆ ಬಂದು ಒಂದು ಹೊಸ ವ್ಯಕ್ತಿಯಾಗಿ ನಿಮ್ಮನ್ನ ಪ್ರೀತಿಸೋರ ಜೊತೆ ಇರೋದ್ರ ಬದಲು ಯಾರು ನಿಮಗೆ ಬೆಲೆ ಕೊಡಲ್ವ ಯಾಕಂತ ಹೇಳಿದ್ರೆ ನೋಡಿ ನೀವು ಒಬ್ಬರ ಲೈಫಲ್ಲಿ ಬೇಡವಾಗಿರ್ಬೋದು ಆದರೆ ನೂರು ಜನ ನಿಮಗೆ ಕಾಯ್ತಾ ಇರ್ತಾರೆ ನಿಮ್ಮ ಟೈಮಿಗಾಗಿ ಕಾಯ್ತಾ ಇರ್ತಾರೆ ನಿಮ್ಮ ಕಾಯ್ತಾ ಕಾಯ್ತಿರ್ತಾರೆ ಯಾರು ಇಲ್ಲ ಅಂತ ಹೇಳಿದ್ರು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಲ್ವಾ ನಿಮ್ಮ ನಿಮ್ಮ ಸಮಯಕ್ಕಾಗಿ ನಿಮ್ಮ ಅಟೆನ್ಷನಿಗಾಗಿ ಕಾಯ್ತಾ ಇರ್ತಾರೆ ಅಂತ ಲ್ಲಿ ಯಾರೋ ನಿಮ್ಮನ್ನು ಇಷ್ಟಪಡದೇ ಇರೋರು ನಿಮ್ಮ ಸಮಯವನ್ನು ವ್ಯಾಲಿಡೇಟ್ ಮಾಡೋರು ಮಾಡದೇರೋರ ಬಗ್ಗೆ ಕೂತ್ಕೊಂಡು ಚಿಂತೆ ಮಾಡೋದಕ್ಕಿಂತ ಅದರಿಂದ ಆಚೆ ಬಂದು ನಿಮ್ಗೆ ಅದರಿಂದ ಏನ್ ಪಾಠ ಕಲ್ತ್ರಿ ಅನ್ನೋದನ್ನ ಕಲ್ ಕಲ್ತ್ಕೊಂಡು ಮುಂದೆ ಜೀವನ ನಡೆಸೋದಿದೆಯಲ್ಲ ಅದು ಅದ್ಭುತವಾದದ್ದು ಮತ್ತು ಯಾವ ವ್ಯಕ್ತಿಯ ಜೊತೆಗೆ ನಮಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಅವರು ನಮಗೆ ತುಂಬಾ ಅಟ್ರಾಕ್ಟಿವ್ ಅಂತ ಕಾಣಿಸ್ತಾ ಇರ್ತಾರೆ ಆದರೆ ಯಾವಾಗ ನಮಗೆ ಆ ವ್ಯಕ್ತಿಯಲ್ಲಿ ಆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರಲ್ವೋ ಖಂಡಿತವಾಗ್ಲೂ ನಮಗೆ ಅಟ್ರಾಕ್ಷನ್ ಇರಲ್ಲ ಹಾಗಾಗಿ ನಿಮ್ಮ ಯಾವುದೇ ಒಂದು ಸಂಬಂಧ ಆಗಿರಲಿ ಯಾಕಂತ ಹೇಳಿದರೆ ನೋಡಿ ಪ್ರತಿಯೊಂದು ಸಂಬಂಧ ಲುಕ್ಸಿಂದ ಸ್ವಲ್ಪ ದಿನ ಇರುತ್ತೆ ನಂತರ ಆ ವ್ಯಕ್ತಿಯ ಲುಕ್ಸ್ ನಮ್ಗೆ ಯೂಸ್ ಆದಮೇಲೆ ನಮಗೆ ಎಮೋಷ್ನಲಿ ಕನೆಕ್ಟೆಡ್ ಇದ್ದರೆ ಮಾತ್ರ ಆ ರಿಲೇಷನ್ಶಿಪ್ ಸಸ್ಟೈನ್ ಆಗಲಿಕ್ಕೆ ಸಾಧ್ಯ ಹಾಗಾಗಿ ನೀವು ಯಾರನ್ನಾದರೂ ಮರಿಬೇಕು ಅಂತಿದ್ರೆ ಎಮೋಷ್ನಲಿ ಡಿಟ್ಯಾಚ್ ಆಗಿ ಯಾಕಂತ ಹೇಳಿದರೆ ಯಾವಾಗ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಆ ವ್ಯಕ್ತಿಯೊಟ್ಟಿಗೆ ನಮ್ಮ ಬಾಂಧವ್ಯತೆ ತುಂಬಾ ಇರುತ್ತೆ ನಾವು ಅವರನ್ನು ಮರಿಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ ಮತ್ತು ಯಾವುದೇ ಒಂದು ರಿಲೇಷನ್ಶಿಪ್ ಬ್ರೇಕಪ್ ಆದಾಗ ಹೇಳ್ತಾರೆ ಟು ಫಗೆಟ್ ದಟ್ ಲವ್ ವಿ ಹ್ಯಾವ್ ಟು ಗೆಟ್ ಇನ್ ಟು ನ್ಯೂ ರಿಲೇಷನ್ಶಿಪ್ ಅಥವಾ ನ್ಯೂ ಲವ್ ಅಂತ ಖಂಡಿತವಾಗ್ಲೂ ಸುಳ್ಳು ನಿಮ್ಮನ್ನು ನೀವು ಕಂಪ್ಲೀಟಾಗಿ ಹೀಲಾಗಿ ಅಥವಾ ಆ ನೋವಿಂದ ಆ ವ್ಯಕ್ತಿಯನ್ನು ಕಂಪ್ಲೀಟಾಗಿ ಮರೆತು ನಿಮ್ಮನ್ನು ನೀವು ಒಂದು ಹೊಸ ವ್ಯಕ್ತಿಯನ್ನಾಗಿ ಗುರುತಿಸ್ಕೊಂಡ ನಂತರ ಇನ್ನೊಂದು ರಿಲೇಶನ್ಶಿಪ್ಪಿಗೆ ಕಾಲಿಡಿ ಇಲ್ಲ ಅಂತ ಹೇಳಿದರೆ ಅದೇ ವ್ಯಕ್ತಿ ವ್ಯಕ್ತಿತ್ವ ಉಳ್ಳವಂತಹ ವ್ಯಕ್ತಿ ಬೇರೆ ಫಾರ್ಮ್ ಅಲ್ಲಿ ಬರ್ತಾನೆ ಯಾವಾಗಲೂ ಅಷ್ಟೇ ನಾನು ಹೇಳ್ತಾ ಇರ್ತೀನಿ ಫಸ್ಟ್ ನಾವು ಆ ವ್ಯಕ್ತಿಯಿಂದ ಏನು ಪಾಠ ಕಲಿಲ್ಲ ಅಂತ ಹೇಳಿದ್ರೆ ಅದೇ ಫಾರ್ಮಲ್ಲಿ ಬಂದು ಬೇರೆ ಬೇರೆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬಂದು ಆ ಪಾಠವನ್ನು ಮತ್ತೆ ಮತ್ತೆ ಕಲಿಸ್ತಾ ಹೋಗ್ತಾರೆ ಆದರೆ ಅದು ನಮ್ಮ ಮನಸ್ಸಿನಲ್ಲಿ ದೃಢವಾದ ಒಂದು ಗಾಯವನ್ನು ಉಂಟು ಮಾಡುತ್ತೆ ಹಾಗಾಗಿ ನೀವು ಆ ಸಂಬಂಧದಿಂದ ಏನು ಪಾಠವನ್ನು ಕಲ್ತಿದ್ದೀರಾ ಅದನ್ನು ಕಲಿತು ನಂತರ ಒಂದು ಹೊಸ ವ್ಯಕ್ತಿಯನ್ನು ಮೀಟ್ ಮಾಡಿ ಅಥವಾ ನೀವು ಯಾವುದೋ ಒಂದು ರಿಲೇಶನ್ಶಿಪ್ಗೆ ಹೋಗ್ಬೇಕಿದ್ರು ಕೂಡ ಆ ವ್ಯಕ್ತಿ ಪದೇ ಪದೇ ತನ್ನ ಎಕ್ಸ್ ಬಗ್ಗೆ ಮಾತಾಡೋದಾಗಿರ್ಬೋದು ಅಥವಾ ಪಾಸ್ಟ್ ರಿಲೇಷನ್ ನ್ಶಿಪ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲು ಅವರು ಆ ವ್ಯಕ್ತಿಯನ್ನು ಮರ್ತಿಲ್ಲ ಅಂತ ಅರ್ಥ ಯಾವತ್ತೂ ಅಷ್ಟೇ ನೀವು ಯಾರೊಟ್ಟಿಗೆ ಯಾರು ಇದ್ರೆ ಅವರು ಕಂಪ್ಲೀಟ್ ಆಗಿ ನಿಮಗೆ ಡಿವೋಟೆಡ್ ಆಗಿರಬೇಕು ಅರ್ಧ ಮನ್ಸು ಅಲ್ಲಿ ಅರ್ಧ ಮನಸ್ಸು ಇಲ್ಲಿ ಅಂತಿದ್ರೆ ನಿಮ್ಮ ಮನಸು ಕೂಡ ಪೆಂಡುಲಮ್ ರೀತಿ ಆ ಕಡೆ ಈ ಕಡೆ ನೀವು ಇರ್ತೀರಾ ನೀವು ಎಲ್ಲಿ ಅನ್ನೋ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವು ಯಾವ ಪೊಸಿಷನ್ ಅಲ್ಲಿ ಇದ್ದೀರಾ ಅನ್ನೋ ಕ್ಲಾರಿಟಿ ಇರಲ್ಲ ಮತ್ತೆ ನೀವು ಯಾವತ್ತೂ ಅಷ್ಟೇ ಯಾರ ಜೊತೆ ಇರಬೇಕು ಅಂತ ಹೇಳಿದ್ರೆ ಇಡೀ ಪ್ರಪಂಚ ನಿನಗೋಸ್ಕರ ಹೋರಾಡೋ ಪರವಾಗಿಲ್ಲ ನಾನು ನಿನ್ನ ಜೊತೆ ಇರ್ತೀನಿ ನಿಲ್ತೀನಿ ಅನ್ನೋ ವ್ಯಕ್ತಿಯೊಟ್ಟಿಗೆ ಯಾರು ಕೆಲವು ಈಗ ಏನಾಗಿದೆ ಅಂತ ಹೇಳಿದ್ರೆ ಈ ಡೇಟಿಂಗ್ ವೆಬ್ಸೈಟು ಅಥವಾ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ವಾಟ್ಸಪ್ ಹೀಗೆ ಹಲವಾರು ಮೋಡ್ ಆಫ್ ಕಮ್ಯುನಿಕೇಷನಲ್ಲಿ ಅಲ್ಲಿ ನಾವು ಮೀಟ್ ಮಾಡ್ತೀವಿ ಅವರಿಗೆ ಸರ್ಟಿನಿಟಿ ಇರಲ್ಲ ನಾನು ನಿಜವಾಗ್ಲೂ ಕಮಿಟ್ಮೆಂಟ್ ಕೊಡಬೇಕಾ ನಾನು ಮದುವೆ ಆಗಬೇಕಾ ಅಥವಾ ಈ ರಿಲೇಷನ್ಶಿಪ್ಪನ್ನು ಎಲ್ಲಿಗೆ ತಗೊಂಡು ಹೋಗಬೇಕು ಅನ್ನೋ ಸರ್ಟಿನಿಟಿ ಇರೋಲ್ಲ ಹಾಗಾಗಿ ಅಂಥ ವ್ಯಕ್ತಿಯೊಟ್ಟಿಗೆ ಖಂಡಿತವಾಗೂ ನಿಮ್ಮ ಒಂದೊಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಬೇಡಿ ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿಗೆ ನೀವು ಅವರ ಜೀವನದಲ್ಲಿ ಯಾವ ಪಾತ್ರವನ್ನು ವಹಿಸ್ತಾ ಇದ್ದೀರಾ ಅನ್ನೋದು ಕ್ಲಾರಿಟಿ ಇರಲ್ವೋ ಆ ಸಂಬಂಧಕ್ಕೆ ಯಾವುದೇ ರೀತಿ ಅರ್ಥ ಇರಲ್ಲ ಮತ್ತು ಯಾವುದೇ ಒಂದು ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಬಿಟ್ಬಿಡಿ ಯಾವ ಸಂಬಂಧದಲ್ಲೂ ಕೂಡ ಯಾರನ್ನು ಫೋರ್ಸ್ ಮಾಡಿ ನನ್ನ ಪ್ರೀತಿಸು ನನಗೆ ಟೈಮ್ ಕೊಡು ದಯವಿಟ್ಟು ನನ್ನ ಜೊತೆ ಇರು ಅಂತ ನೀವು ಯಾವುದನ್ನು ಫೋರ್ಸ್ ಮಾಡಲಿಕ್ಕೆ ಸಾಧ್ಯ ಅಲ್ಲ ಅಲಾವುದಿನ್ ಲ್ಯಾಂಪ್ ಕೇಳಿದ್ದೀರಲ್ವಾ ಒಂದು ಕತೆ ಇದೆ ಅಲ್ವಾ ಆ ಲ್ಯಾಂಪಲ್ಲಿ ಏನು ಒಜ್ಜಿದ್ರು ಏನು ಕೇಳಿದರೂ ಬರ್ತಾ ಇತ್ತಂತೆ ಹಾಗೆ ಆದರೆ ಅಲಾವುದಿನ್ ಲ್ಯಾಂಪಲ್ಲಿ ಪ್ರೀತಿಯನ್ನು ಕೇಳಿದರೆ ಬರ್ತಾ ಇರಲಿಲ್ಲವಂತೆ ನಾನು ಶುರುಗೆ ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳಿದೆ ಲವ್ ಎಸ್ ಎನ್ ಎನರ್ಜಿ ಅದನ್ನ ಅದು ಯಾವಾಗ್ಲೂ ಅಷ್ಟೇ ನಾವು ಕೊಟ್ಟು ತಗೋಬೇಕು ಹೊರತು ಯಾವಾಗ ಬೇಡ್ತೀವೋ ಅದು ನಮ್ಗೆ ಖಂಡಿತವಾಗ್ಲೂ ಸಿಗಲ್ಲ ಯಾವತ್ತೂ ತಿಳ್ಕೊಳ್ಳಿ ಪ್ರೀತಿಯನ್ನು ಹುಡ್ಕೊಂಡು ಹೋಗ್ಬೇಡಿ ಪ್ರೀತಿ ತಾನಾಗೆ ತಾನು ಬರಬೇಕು ಅದು ಆಗ ಶಾಶ್ವತವಾಗಿರುತ್ತೆ ಮತ್ತೆ ಒಂದು ನಿಜ ಹೇಳ್ತೀನಿ ಆ ವ್ಯಕ್ತಿ ಇದ್ರೂ ಇಲ್ಲದಿದ್ರೂ ಕೂಡ ನೀವು ನಿಮ್ಮ ಜೀವನವನ್ನ ನಡೆಸ್ಬೋದು ಯಾವತ್ತೂ ತಿಳ್ಕೊಳ್ಳಿ ನಾವು ಯಾವ ಅವ್ನು ಇಲ್ಲದೆ ನನಗೆ ಇರೋಕ್ಕಾಗಲ್ಲ ಇಲ್ಲದೆ ನಾನು ಇರೋಕ್ಕಾಗಲ್ಲ ಅನ್ನೋದು ಸುಳ್ಳು ಆ ವ್ಯಕ್ತಿ ಬರೋಕ್ಕಿಂತನೂ ನೀವು ನಿಮ್ಮ ಜೀವನದಲ್ಲಿ ಖುಷಿಯಾಗಿದ್ರಿ ಬಂದು ಹೋದ ಮೇಲೂ ಕೂಡ ಖುಷಿಯಾಗಿರ್ತೀರ ಯಾರನ್ನು ನೋಡಿ ನಿಮ್ಮ ಸ್ಟ್ಯಾಂಡರ್ಡ್ಸನ್ನು ನೀವು ಎಷ್ಟು ಹೈ ಮಾಡಲಿಕ್ಕೆ ಸಾಧ್ಯನೋ ಎಷ್ಟು ಬೌಂಡ್ರೀಸನ್ನು ಹಾಕಲಿಕ್ಕೆ ಸಾಧ್ಯನೋ ಅಷ್ಟು ಹಾಕಿರಿ ಯಾರು ತುಂಬಾ ಅಧಿಕ ಪ್ರಸಂಗತನ ನಿಮ್ಮ ಜೀವನದಲ್ಲಿ ಮಾಡಲಿಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು